ಯಾರು ಅದನ್ನ ವಿಷಯ ಒಟ್ಟ ಇನ್ ಬ್ಯಾಡ ಅದ.
ಹೌದ ಹೌದು.
ಹೌದಿಲ್ಲ? ಮುಂದಿನ ಬರೋಣ ಗಣಪತಿ ಏನಾಯ್ತು ಆಗ್ಲಿ ಹೇಳ್ರಿ.
ಆಗಲಿ.
ಅವ್ರೇನ್ ಹೇಳ್ರು?
ಏನ್ ಹೇಳ್ಯಾರ ನಿಮ್ಮವ್ರ?
ಸ್ಕಂದ ಪುರಾಣ ಎರಡನೇ ಭಾಗ ಒಂದೂರ ತೊಂಬತ್ ಮೂರನೇ ಪುಟ ಏನೋ ಐತಿ.
ಹಾ ಹಾ ಐತೈತದ.
ಹೌದಿಲ್ಲ?
ಹಾ ಹಾ ಹಾಡ್ಯಾರ.
ಅದರೊಳಗೆ ಹಾಡ್ಯಾರ ಅವ್ರು. ಏನ್ ಹಾಡ್ರಿ ಗೊತ್ತೈತೇನ?
ಏನ್ ಹಾಡ್ಯಾರವ?
ದೇವಕಲ್ಪಿತ್ತು.
ದೇವಕಲ್ಪದೊಳಗ.
ದೇವಕಲ್ಪದೊಳಗೆ ಏನಪ್ಪಾ ಅಂತಂದ್ರ ವಿಕಲ್ಪ ಶೂನ್ಯನಾದ ಪರಬ್ರಹ್ಮ.
ಹಾ ಹಾ ಪ್ರಬ್ರಹ್ಮ.
ಹೌದಿಲ್ಲ?
ಹೌದು.
ವಿಕಲ್ಪ ಶೂನ್ಯವಾದ ಪರಬ್ರಹ್ಮ ಅಂತೇಳಿ ಹಾಡ ಹಾಡ್ಯಾರ.
ಹಾಡ್ಯಾರ.
ಹೌದಿಲ್ಲ?
ಹೌದಾ?
ಅಲ್ಲಿ ವಿಕಲ್ಪ ಶೂನ್ಯದಾಗ ಪರಬ್ರಹ್ಮ ಶೂನ್ಯ ಆಗ್ಯಾನೋ. ಮತ್ತ ನೀವ್ ಹೆಂಗ ಏನ್ ಹಾಡಾಕತ್ತೀರಿ ನನಗ ಅದನ್ನ ಹೇಳ್ರಿ.
ಈ ಕಲ್ಪ ಸುಣ್ಣಾಗೈತು.
ಹಂಗಲ್ಲ, ವಿಕಲ್ಪ ಶೂನ್ಯವಾದ ಪರಬ್ರಹ್ಮ ಅಂತ ಪುರಾಣದಾಗ ಐತಿ.
ಹ್ಞೂ ಆಯ್ತು.
ವಿಕಲ್ಪ ಶೂನ್ಯವಾದ ಪರಬ್ರಹ್ಮ ಅಂದ್ರೆ ಏನು? ಪರಬ್ರಹ್ಮ ಶೂನ್ಯ ಆಗ್ಯಾನೋ ಅದ ಏನ್ ಅದ್ರ ಅರ್ಥ?
ನೀವು ಹೆಂಗ ಹಾಡತ್ತೀರಿ ಇದನ್ನ?
ಅಲ್ಲಿ ಶೂನ್ಯದಾಗಿನ ಹಾಡ್ಬೇಕಾದ್ರ ಶೂನ್ಯದಲ್ಲಿ ಪರಬ್ರಹ್ಮನು ಇದ್ದನು ಅಂತ ಬಂದ್ರ ಅದೇನಪ್ಪಾ ಅಂತಂದ್ರ ಶೂನ್ಯದಾಗ ಪರಬ್ರಹ್ಮ ಅದಾನ ಅನ್ನಕ್ ಬರ್ತೈತಿ.
ಹೌದ.
ಅಲ್ಲಿ ಏನೈತಿ ಪುರಾಣದಾಗ?
ಹಾ ಹಾ
ದೇವಕಲ್ಪದೊಳಗೆ ಏನಪ್ಪಾ ಅಂತಂದ್ರ ವಿಕಲ್ಪ ಶೂನ್ಯವಾದ ಪರಬ್ರಹ್ಮ.
ಪರಬ್ರಹ್ಮ.
ವಿಕಲ್ಪ ಶೂನ್ಯವಾದ ಪರಬ್ರಹ್ಮ ಅಂದ್ರೆ ಏನು? ಪರಬ್ರಹ್ಮ ಶೂನ್ಯ ಅದ ಅಂದಂಗ ಆತ್ಲ ಇಲ್ಲಿ.
ಆಯ್ತಾ?
ಮತ್ತೆ ಹೆಂಗಿರ ಅರ್ಥ?
ನೀವು ಹೆಂಗ ಹಾಡ್ತಿರು ಗಂಡ್ಸ ಹೇಳ್ರಿ
ನಾ ಹೇಳಕೈತೆ ನೋಡಿ, ಈಗ ತಂದಾರ ಅದನ್ನ ವಿಷಯ.
ವಿಷಯ ಹಿಡ್ಕೋರಿ ಪೈಲದ್.
ಸುಮ್ ಪೈಲದ್ ಹಿಡ್ಕೋರೇನ್ಯ. ಹೌದಿಲ್ಲ?
ನಾವೇ ನಿಮ್ಮ ಮನೇಲಿ ಅಸಹ್ಯ ಮಾಡುದಿಲ್ಲ.
ಅದಕ್ಕ ಇನ್ನೊಂದ್ ಮಾತು ಹೇಳ್ರಿ ಅವ್ರು.
ಹಾ ಹಾ ಏನ್ ಹೇಳ್ಯಾರ?
ನಾ ಏನ್ ಹೇಳಿ ಗೊತ್ತೈತೇನ?
ಹಾ ಏನ್ ಹೇಳಿರಿ?
ನಾ ಏನ್ ಹೇಳಿನಿ? ಒಟ್ಟ ಇವತ್ತಿನ ದಿವಸ ಸುಲ್ತಾನ್ಪುರ್ ನನ್ನ ಗಂಡ, ಸುಣದೋಳಿಕ್ಕಿ ನಿನಗೆ ಹೆಂಡತಿ, ನಿನ್ನ ನಾ ನೋಡ್ಬೇಕು, ನನ್ನ ನೀನ್ ನೋಡ್ಬೇಕು. ಬೇರೆದವ್ರ ಮ್ಯಾಗ ಒಟ್ಟ ಮನಸ್ಸು ಮಾಡೋಂಗಿಲ್ಲ, ಬೇರೆದವ್ರು ನೋಡೋಂಗಿಲ್ಲ.
ಕರೆ ಐತ್ಲೆ ಮಾತಿದ.
ಪುರಾಣದಾಗ ಕೆಟ್ಟು ಬರ್ದಾರ, ಚಲೋನು ಬರ್ದಾರ, ಎಲ್ಲಾ ಸರ್ವೆಲ್ಲ ಪುರಾಣದಾಗ ಐತಿ. ಕರೆ ಪುರಾಣದಾಗ ಇದ್ದಿದ್ದು ಹಾಡುವಂಗಿಲ್ಲ ಇವತ್ತಿನ ದಿವಸ.
ಬ್ಯಾಡ ಬ್ಯಾಡ.
ನಿನ್ನ ಮ್ಯಾಗ ನನ್ನ ಮನಸ್ಸಿರ್ಬೇಕು, ನನ್ನ ಮ್ಯಾಗ ನಿನ್ನ ಮನಸ್ಸಿರ್ಬೇಕು. ನಿನ್ನ ಜೋಡಿ ನಾನ ಸಂಸಾರ ಮಾಡ್ಬೇಕು, ನನ್ನ ಜೋಡಿ ನೀನ ಸಂಸಾರ ಮಾಡ್ಬೇಕು.
ಹೌದಾ?
ನಿನ್ನ ಜೋಡಿ ಕೂಡಿದಾಗ ಮಕ್ಕಳಾಗಬೇಕು, ನನ್ನ ಜೋಡಿ ಕೂಡಿದಾಗ ಮಕ್ಕಳಾಗಬೇಕು. ಬ್ಯಾರೆ ವಿಷಯ ಬರುವಂಗಿಲ್ಲ ತಿಳಿನ.
ಹೌದ, ಪೀಕದ ಮಾತಿದು.
ಇವ್ರು ಹೇಳ್ರು, ಎಲ್ಲೇ ಪುರಾಣದಾಗ ಬರ್ದಾರ ಇವ್ರಿಗೆ ಸಿಕ್ಕತ್ತ.
ಏನಂತ ಹೇಳ್ತಾವು? ಏನು ಬರ್ತೈತಿತ್ತ?
ಇವ್ನಂಗ ಪೈಲ್ ನನ್ನ ಗಾಂಡಿ ಇದ್ರು ಕೂಡ ಬ್ಯಾರೆದವ್ನ ಮ್ಯಾಗ ಮನಸ್ಸು ಮಾಡಿ ಅಂತದ್ ಒಟ್ಟ ಬ್ಯಾಡ ನನಗ.
ಏ ಇದು ಬ್ಯಾಡವ, ಕಚ್ಚಾಕ ಚುಚ್ಚ ಬೆಟ್ಟಾಗೆ ಹೊಲಸ
ಅದನ್ನ ಬ್ಯಾಡ ಅದ್ ಬಿಟ್ಟನ್ಯ ಅಂತ ಹೇಳಾಕ ನಿತ್ರ ನಿನ್ನ ಬ್ರಹ್ಮ ಮತ್ ಮಗಳ ಮ್ಯಾಗ ಮನಸ್ಸು ಮಾಡಿದ್ಲ.
ನೋಡಿಲಿ. ಅದನ್ನ ಹೇಳೋಣ ನಾವು.
ಪುರಾಣದಾಗ ಬರ್ದಾರ ಅದನ್ನ.
ನಾವು ಪುರಾಣದ ಹೇಳ್ತಲ್ಲ.
ನಿನ್ನ ಬ್ರಹ್ಮದೇವರ ತಾ ಹೊಡ್ಸಿರ್ತಕ್ಕಂಥ ಮಗಳ ಮ್ಯಾಗ ಮನಸ್ಸು ಮಾಡ್ಯಾನ.
ಇದ್ಯಾಂತದ ನಿಮ್ಮ ಚಟ ಕಪ್ಲಟಿ ಸಿದ್ದು
ಮತ್ತ ಅದನ್ನೆಲ್ಲ ಹೇಳ್ಕೊತ್ ಕೊಂಡಿರ್ತೈತಿ.
ಹೇಳೋಣ.
ಹೌದಿಲ್ಲ? ಅದು ಬ್ಯಾಡ ಅಂತ ಹೇಳಿನ್ಯ.
ಹೌದಾ?
ಒಟ್ಟ ನಿನಗ ನೀಗತೈತಿಲ್ಲ ಹೇಳ ನನಗ ಮತ್ತ ಒಟ್ಟ
ಅವಾಗ
ಒಟ್ಟ ಬ್ಯಾರೆ ಅದಕ್ಕಿನ ಹೆಣ್ಮಗಳನ್ನ ತಂದು ತೊಡೆ ಮ್ಯಾಗ ಕುಣಿಸ್ಕೊಂಡ್ರು ಕೂಡ ತಾಯಿ ಅತ್ತೆ ಭಾವನೆ ಬಂದಿರ್ಬೇಕು ಅವನಲ್ಲಿ.
ಹೌದಾ?
ಅಂತ ಒಬ್ಬ ನಾನು ಅಂತ ನಿನಗ ನೀಗತೈತೋ ಹೇಳಾಕಿಲ್ಲೋ.
ಅಂತವನ್ ಹೊಗಳ್ರು
ಒಬ್ಬ ನಾವು.
ಅದಾನಳ ಒಬ್ಬ ಇವ್ ಗೊತ್ತಿದೆ.
ಹೌದಿಲ್ಲ?
ಹಾ ಹಾ ಎಂತವ?
ಒಬ್ಬ ಗಂಡಸ ನಾನು ಎಂತ ಗೊತ್ತೈತೇನ? ಸಾಕಟ್ಟು ಮಂದಿ ಚಂದ ಚಂದ ಹೆಣ್ಮಕ್ಳು ತಾನು ತೊಡಿ ಮ್ಯಾಗ ಕುಣಿಸ್ಕೊಂಡ್ರು ಅವ್ ಏನ್ ತಿಳ್ಕೊಂಡು ಗೊತ್ತೈತೇನ?
ಏನ್ ತಿಳ್ದಾನ?
ಸ್ವತಃ ನನ್ನ ತಾಯಿ ಕೂತಾಳು,
ನನ್ನ ಮಗಳು ಕೊತ್ತಾಳು ಹಿಂಗ ತಿಳ್ಕೊತಿತ್ತಾವ.
ಬ್ಯಾರೆ ಭಾವನೆಯಿಂದ ಒಟ್ಟ ನೋಡಿಲ್ಲ ನಾವು.
ಬೇರೆ ಗುಣದಿಂದ ನೋಡಿಲ್ಲ.
ಮತ್ ಹದಿನಾರು ಸಾವಿರ ಹೆಣ್ರಾಗ ಅವ್ರು ನೀವೆಂತ ಗಂಡಸ್ರ?
ನೀವೇ ಅಂತ ಗಂಡಸರು?
ಮನ್ಯಾಗ ಸುಂದರವಾಗಿರತಕ್ಕಂತ ಹೆಂಡತಿ, ತಾಯಿ, ತಂದೆ, ಬಂಧು ಬಳಗ, ರೊಕ್ಕ ರೂಪಾಯಿ, ಬೆಡಗ, ಅನ್ನ ತಮ್ಮ ಎಲ್ಲಾರನ್ನು ಬಿಟ್ಟು ನಿನ್ನ ಬಂದಿರ್ತಾಳು. ಬ್ಯಾರೆದವ್ರ ಮ್ಯಾಗ ಯಾಕೆ ಮನಸ್ಸು ಮಾಡ್ತಿರೋ?
ಏ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಬಂದು ಸಂಸಾರ ಮಾಡ್ತಾಳ, ಅಕ್ಕಿ ಮೇಲೆ ಮನಸ್ಸು ಮಾಡೋದು ಬಿಟ್ಟು ಮತ್ತೆ ಯಾವ ಅಕ್ಕಿ ಬೇಕಾಕೋ?
ಬ್ಯಾರೆ ಮ್ಯಾಗ ಯಾಕೆ ಮನಸ್ಸು ಮಾಡ್ತೀರಿ?
ನಿಮ್ಮ ಎಂತ ಗುಣಗಳು ಇವ ಅವಗುಣ?
ಅದಕ್ಕ ನಿಮ್ಗೆ ಹೊಲಸ್ಕೊಂಡು
ಹಾ, ನೀವು ಇಟ್ರ ಅನ್ರಿಯಪ್ಪ, ನಾವು ಅನ್ನೋದಿಲ್ಲ,
ಬರ್ರಿಯಪ್ಪ ನೋಡ್ರಿ ನೀವು.
ನೀವು ಅಣಸಿಟ್ರ ಅಂತೇಳಿ.
ನಾ ಏನ್ ಹೇಳಕತ್ತೀನಿ, ಅದಕ್ಕ ನಿನಗೆ ಬಾಡಿಗೆ ಹೆಚ್ಚು ಹೇಳಿನ್ಯಾ.
ಏನತ್ತ?
ಒಟ್ಟ ಬೇರೆದವ್ರ ಮ್ಯಾಗ ಮನಸ್ಸು ಮಾಡುವಂಗಿಲ್ಲ. ನಿನ್ನ ನಾನ ನೋಡುದು, ನನ್ನ ನೀನು ನೋಡುದು.
ನನ್ನ ನೀನೇ ನೋಡುದು
ನಾ ಯಾಕೆ ಹೇಳೀನಿ?
ಹಿಂಗೈತಿದ. ಯಾಕೆ ಹೇಳೀನಿ?
ಪುರಾಣದ ಬೇರೆ ರಗಡ್ ಬರ್ದಾರ.
ಏನ ಚಲೋ ಐತಿ ಕೆಟ್ಟ ಐತಿ ಹೇಳ್ದದಿಲ್ಲ ನಾವ.
ಇಲ್ಲಿ ಕೂಡಿರ್ತಕ್ಕಂಥ ದೈವದ ಒಟ್ಟ ಗಂಡನ ಬಿಟ್ಟು ಬೇರೆ ಬೇರೆದವ್ರನ್ನ ಗಂಡಗಳು ನೋಡಿರ್ಬಾರ್ದ.
ಅಡೇ
ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಗಂಡನ ಬಿಟ್ಟು ಬೇರೆದವ್ರು ನೋಡಿರ್ಬಾರ್ದ.
ನೋಡ್ರಿ ಬಾರ್ದ
ಮತ್ ನೀ ಹೇಳೋದು ಯಾಕೆ ಏನಾಗ್ತದ?
ಅಡಮುಟ್ಟ
ಮನ್ಯಾಗ ಹೆಂಡ್ತಿದ್ರ ಹತ್ತು ಮಂದಿ ನೋಡ್ಕೊತ ಹೋಗ್ರಿ ನಂಗೆ ಆತ್ಲ ಗಂಡ ಮಕ್ಳಿಗೆ.
ಏನ ಕಸವರಿಗೆ ನನ್ನ ಗಂಡಗ ನಿನಗಲ್ವ?
ಹೌದಾ? ಹ್ಮ್, ಮತ್ ನೋಡಪ್ಪ ಹೆಂಗ ನೀ ಏನು ಮತ್ ನಮ್ಮ ಮಗ ಒಂದ್ಯಾ?
ಏ ನಿಮ್ಮವನ ಕಡೆ ಹೋಗೋದಿಲ್ಲ.
ಹಾ ನೋಡು, ಹುಷಾರ್ಲೆ ಮಾತಾಡ. ಮತ್ ನೀ ಒಟ್ಟ ನಿನ್ನ ಕಾರ್ಯಕ್ರಮ ಮಾಡೋದಿತ್ತು, ಒಟ್ಟ ಇಲ್ಲಿ ಕೂಡಿರ್ತಕ್ಕಂಥ ಮಂದಿಗೆ ಲಾಭ ಆಗಿರ್ಬೇಕು.
ಇಲ್ಲಿ ಇಲ್ಲಿ ನಿಮ್ಮವನ ಕಡೆ ಹೋಗೋದಿಲ್ಲ. ಅಡ
ಇವ್ರ ಗಂಡ ಮಕ್ಕಳು ಬೇರೆ ಹೆಣ್ಮಕ್ಳು ನೋಡಿರ್ಬಾರ್ದು, ತನ್ನ ಹೆಂಡತಿನ ಅಟ್ಟ ನೋಡಿರ್ಬೇಕ.
ಹೌದು.
ಒಟ್ಟ ನಮ್ಮ ಹೆಣ್ಮಕ್ಳು ಗಂಡನ ಮ್ಯಾಗ ಅಟ್ಟ ಮನಸ್ಸು ಮಾಡಿರ್ಬೇಕು, ಬೇರೆ ಗಂಡ ಮಕ್ಳ ಮ್ಯಾಗ ಮನಸ್ಸು ಮಾಡಿರ್ಬಾರ್ದು. ಅಂತ ಲಾಭ ಆಗಿರ್ಬೇಕು. ಬೆಳಸಾಕ್ ಬಂದ್ರ ಬೆಳಸ,
ಇಲ್ಲಾಂದ್ರ ಸುಮ್ಮ ಕುಬಸು ಕುದು ಸೊನ್ನೆ.
ಏನ್ ಮಾಡ್ತಿ ಮಾಡ್ಕೋ. ನಾ ಹೇಳಿನ ಅದಕ್ಕ ರಾಮಗ ಏಕ ಪತ್ನಿ ವ್ರತ ಅಂದಾರ.
ಏನತ್ತ? ಹೌದಾ?
ನೀನ ಹೇಳ್ತಿ ಹಾಡ್ನ್ಯಾಗ ಏನ್ ಹೇಳ್ತಿ?
ಏನ್ ಹೇಳ?
ಯಾರ ಸುರ್ಪಾನಿಗೆ ಬಂದ ರಾಮನ ಮ್ಯಾಗ ಮನಸ್ಸು ಮಾಡ್ರು ಕಣ್ಣು ಎತ್ತಿ ನೋಡಿಲ್ಲ ನದಿ, ಮತ್ತ ಅವನ ಯಾಕೆ ಬಸೂರ್ ನಿನ್ನ?
ಅವನ ಯಾಕೆ ಬಿಡ್ತಿ? ಪಾಪ ಇದಕ್ಕೆ ನನ್ನ ಗಂಡ ಗೊತ್ತಿಲ್ಲ ಅದ.
ಹೌದಿಲ್ಲ ಮತ್ತ ಅಂತ ರಾಮಗಳನ್ನ ಬೆಳಸ್ರಿ.
ಪಾಪ ಹೋದ್ ಸಂಘ ಹಾಡಂದ್ರ ಹಾಡ್ದೈತಿ ಬೆಳತ್ರ.
ಹೌದಿಲ್ಲ ಮತ್ತ ಗಂಗಾನೊಬ್ಬಕಿನ ಮಾಡ್ಕೋತಾರತ್ತ, ಪಾರ್ವತಿನೊಬ್ಬಕಿನ ಮಾಡ್ಕೋತಾರತ್ತ.
ಹ್ಞೂ ಹ್ಞೂ
ಪಾರ್ವತಿ ಮನ್ಯಾಗ ಇರೋ ಕಡೆ ಗಂಗಾನ ಮ್ಯಾಗ ಯಾಕ್ರೋ ನಿಮ್ ಮನಸ್ಸ?
ಹಾ ಹಾ ನಿಮ್ಮ ಒಂದು ಮಾತು ನಾನ್ರಲ್ಲೇ ಅವ್ರು ಬಿಗಿ ಹಚ್ಚಿರ ನೀವು ಹಿಂಸರ್ತೀರಿ ಅತ್ತ
ಏನಂದ? ಹ್ಞೂ ಏನ್ ಸರ್ ಸ್ವಲ್ಪ ಗೊತ್ತದ್ಲ.
ಗೊತ್ತಿರ್ಲಿ, ಅದಕ್ಕೆ ನಿಮಗ್ ಗೊತ್ತ ಹೇಳತನ್ರಿ ನಾ.
ಹೌದಿಲ್ಲ ಮತ್ತ ಅದಕ್ಕ ಏನಾರ ಹಿಂದ್ ಸರಿದ ಅಲ್ಲಿ ಹೆಣ್ಣ ಹಿಂದ್ ಹೋಗಿ ಮುಂದ್ ಬರ್ತೈತಿ.
ಹೌದು. ಹಾ ಹಾ ಮುಂದೆ ಬರ್ತೈತಿ.
ಹೌದಿಲ್ಲ ಮತ್ತ ಹಿಂದ್ ಸರಿಯುವಂತ ಹೆಣ್ಣ ಹಿಂದ್ ಹೋಗಿ ಮುಂದ್ ಬರ್ತಂದ್ರ ನಿಮ್ಮಂತ ಗಂಡು ಮಕ್ಕಳೆಲ್ಲ ಪುಡಿ ಪುಡಿಯಾಗಿ ಹೋಗ್ಕಾರ.
ಹೌದು.
ಹೌದಿಲ್ಲ ಮತ್ತ
ಗಂಡಸರ್ನ ಗಪ್ ಮಾಡೋ ಗಂಡ ಹೆಣ್ಣು ಮಗಳೈತಿದು ಬ್ಯಾಡ ಅನ್ಲೇನ.
ಅದಕ್ಕ ಅಂತದ್ ಬ್ಯಾಡ ವಿಷಯ. ನಾ ಅಂತದ್ ಬ್ಯಾಡತ್ತ ಬಿಟ್ಟನ್ಯ.
ಅದು ಚಲೋ ಹೆಣ್ಣು ಮಗಳ ಪತಿ ಹೋಗ್ತಾಳಕ್ಕೆ.
ಮ ನೀನ ಆಡದಾರಿ ಹಿಡಿಯಕತ್ತಾರ, ನಾ ಏನ್ ಮಾಡಕ್ ಆಗೋದಿಲ್ಲ.
ನೀ ಆಟ ಅದು ಹಿಡಿದ ನಿನ್ನ ಜಗ್ಗಿ ಕಡಿಯು ಭಯ ಕೊಡ್ತ ಹೇಳಿಲ್ಲನ.
ಅದಕ್ಕ ಒಟ್ಟ ಮಾತಾಡ್ರ ಇಲ್ಲಿ ಕೂಡಿರ್ತಕ್ಕಂತ ಮಂದಿಗೆ ಇಲ್ಲಿ ಹೆಣ್ಮಕ್ಳು ಒಟ್ಟ ಬ್ಯಾರೆದವ್ರು ನೋಡಬಾರ್ದು.
ಹಾ
ಅವ್ರ ಗಂಡನ ಮ್ಯಾಗ ಮನಸ್ಸಿರ್ಬೇಕು, ಗಂಡನ ಕಾಲ ಒತ್ತಬೇಕು, ಗಂಡನ ಜೋಡಿ ಸಂಸಾರ ಅಟ್ಟ ಮಾಡ್ಬೇಕು, ಗಂಡ ಹೇಳ್ದಂಗ ಅಟ್ಟ ಕೇಳಿರ್ಬೇಕ.
ಅಡೇ
ಇಲ್ಲಿ ಗಂಡ್ಮಕ್ಳ ಬ್ಯಾರೆ ಹೆಣ್ಮಕ್ಳು ನೋಡಿರ್ಬಾರ್ದು, ಹೆಣ್ಮಕ್ಳು ಜೋಡಿ ಆಟ ಇರ್ಬೇಕ ಅವ್ರ.
ನೋಡ್ರಿ ಇರ್ಬೇಕ.
ಬಂದ್ರಪ್ಪ ಅವ್ರು ಹತ್ತು ಮಂದಿನ ಮಾಡ್ಕೋತಾರತ್ತ, ಹದಿನಾರು ಸಾವಿರ ಮಂದಿನ ಹೆಂಡ್ರ ಹಾಕಾರತ್ತ.
ಆಗ ನಾನು ಅದ ನಿಗಸ್ತಾನೆ ಇದಕ್ಕೆ
ಹದಿನಾರು ಮಂದಿ ಹದಿನಾರು ಸಾವಿರ ಮಂದಿನ ಯಾಕೆ ಮತ್ತ ಆಟ ನೀಗ್ತಿದ್ರ ಮತ್ತ ಅವ್ರು ಲಾಸ್ಟ್ ಎಲ್ಲ ಹೊಡ್ಕೊಂಡ್ ಹೋಗ್ಯಾರ ಅವ್ರು.
ಹರ್ಕೊಂಡ್ ಹೋಗೈತಪ್ಪ.
ಏಯ್ ಹಂಗಲ್ಲ, ಹದಿನಾರು ಸಾವಿರ ಹೆಂಡ್ರ ಮಾಡ್ಕೊಂಡಿರಿ ಕರೆ ನಿಮ್ಗ ಅವ್ರನ್ನ ಹೋಗಿ ನೀಗ್ಸಾರ ಹೋಗೋಣ ಸೂರ್ಗೊಡ್ರಿ ಸೀರಿಯನ್ ಸೂರ್ಗೊಡ್ರಿ.
ಹ ಹ ಮಾಡ್ಕೊಂಡೇವಿ. ನೀವು ನೀಗ್ಸಿಲ್ರಿ. ಹೋ ಏ ಬಪ್ಪರೆ ಗಂಡು ಮಕ್ಕಳ್ರಿ.
ಹೌದಿಲ್ಲ?
ಹೌದಾ?
ಹದಿನಾರು ಸಾವಿರ ಹೆಂಡ್ರ ಆಗೇನ ಅತ್ತ ಮಾತದ ಲಾಸ್ಟಕ್ ಬೇರೆದ ಕರ್ಕೊಂಡು ಹೋಗ್ಯಾರ ಹೆಂಡ್ರ.
ಅಟ್ಟ ಅದು ಬೇರೆ ಐತಿ, ಅದನ್ನ ಕೇಳೋದಿಲ್ಲ ಅವ್ರ.
ಅವಾಗ ಮೊಣಕಾಲ್ದಾಗ ಚೊಂಡ್ ಹಾಕೊಂಡ್ ಕೂತಾರ ನೀವು, ಮೊಣಕಾಲ್ದಾಗ ಚೊಂಡ್.
ನನ್ನ ನೀಗೋದಿಲ್ಲ ತೇರ್ ಎಷ್ಟ್ ಭೂಮಿ ಕಡೆ ಹೊಳ್ಯಾರ ನೀವು.
ಹೌದಿಲ್ಲ?
ಹಾ ಹಾ
ನಾ ಅದಕ್ಕ ನಿಮಗ್ ನಿಗುದ್ ಎಷ್ಟ್ ನಿಮ್ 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 ನೀರು ನಮಗ್ ಗೊತ್ತೈತಿ, ಅದಕ್ಕ ಹೇಳಿ ನಾವು.
ನಾವ್ ಒಟ್ಟ ಮಡ್ಡಿ ಬಿಟ್ಬಿಟ್ಟು ಒಟ್ಟ ಕಡ್ದು ಮಾಡ್ಬೇಕಲ್ಲ, ಬಳದು ಮಾಡಿ ಹೊಡಿ ಭೂಮಿ.
ಅದಕ್ಕಿರ್ಲಿ ಇರ್ಲಿ, ಅಲ್ಲಿ ಟೈಮ್ ಕೊಟ್ಟಾರ ಕಮಿಟಿ ಅವ್ರು,
ಹಾ ಹಾ ಅದಕ್ಕೆಲ್ಲ ನಾವು ಒಟ್ಟು ಸವಾಲ್ ಹುಡುಕಾಡ್ಬೇಕಪ್ಪ. ಇನ್ನ ಭಾಳ ಇದಕ್ಕೆ ಚಾನಲ್ ನಮ್ಮ ಮಾದೇವ ಮಾಸ್ತರ್.
ಅದಕ್ಕಿರ್ಲಿ, ಭಾಳ ಮಾತಾಡುವಂತ ಯಾವಾರಿಲ್ಲ.
ಹೌದಾ? ಇಲ್ಲ ಇಲ್ಲ
ಅದಕ್ಕೆ ಯಥಾ ಪ್ರಕಾರ ಮುಂದಿನ ಸಂಧಿಗೆ ಹೆಂಗ್ ಬರ್ತಾರ ಬರ್ಲಿ, ಏನೇನು ಮಾತಾಡ್ತಾರ ಮಾತಾಡ್ಲಿ.
ನೋಡೋಣ, ಮಾತಾಡ್ಲಿಲ್ಲ.
ಅದಕ್ಕೆ ಯಥಾ ಪ್ರಕಾರ ಸಂಧಿಗೆ ಒಂದು ಘರ್ಷಣೆ ಕೇಳತ್ ಹೇಳ್ಯಾರು.
ಇನ್ನೊಂದು ಕೇಳ್ತೀರೇನ?
ಈ ಕೇಳಬೇಕಲ್ಲ ಸಿಗೋತ್ ಗಪ್ಪ ಬರ್ದದ್ದು
ಕೇಳ್ರಲ್ಲ. ನೋಡ್ರ, ಹುಡುಕ್ಯಾಡ್ರ ಗಾಳಿ ಹರಿಯಾಡತ್ತ ಹಾಳಿ ಸಮಾಧಾನ ಹುಡುಕ್ಯಾಡ್ರಿ. ಭಾಳ ಆಕಾವ್ರಿ ಎಲ್ಲ ಯಾವ್ದು ಹುಡುಕ್ಯಾಡದ್ ನಾವಾರ ಬಾಳ್ರಿ ಕಚ್ಚಿರಣ.
ನೋಡ ನೋಡ, ನಾ ಘರ್ಷಣೆ ಹೆಂಗ್ ಕೇಳ್ತ ನೋಡ. ಈಗ ಒಟ್ಟ ನೀ ಹೊಡಿಬಹುದು ನನಗ, ಆದ್ರೆ ಇಲ್ಲಿ ಕೂಡಿರ್ತಕ್ಕಂಥ ಮಂದಿಗೆ ಲಾಭ ಆಗಿರ್ಬೇಕು.
ಹೆಂಗ ಲಾಗ ಬೈರು ಪುರುಷ ಗಂಡ ಗಂಡಸ ಪುರುಷ.
ಈಗ ನೋಡ, ನೀ ಪುರುಷ, ಪುರುಷ ಅಂದ್ರೆ ನನ್ನ ಗಂಡ, ನೀ ನನ್ನ ಪುರುಷನೇ. ಹೌದಲ್ಲ ಮತ್ತೆ ನನ್ನ ಪುರುಷ ನೀನ.
ಹೌದು, ಪುರುಷ.
ಪುರುಷನು ಯಾವಾಗಲೂ ಯಾರನ್ನು ರಕ್ಷಿಸಬೇಕು?
ಯಾರನ್ನ ರಕ್ಷಿಸ್ಬೇಕವ?
ಹೌದಿಲ್ಲ ಮತ್ತೆ?
ನೀವು ಹೇಳ್ಬೇಕಂದ್ರ
ನೀ ಹೇಳ್ಬೇಕು, ನೀ ನನ್ನ ಪುರುಷ, ನಿನ್ನ ಮ್ಯಾಗ ಬಾಳ ಐತಿ ನನ್ನ ಸರ್ಸ್.
ಪುರುಷ ನನ್ನ ಗಂಡ ಸರಸ
ಹೌದಿಲ್ಲ ಮತ್ತ? ಏ ಪುರುಷ, ಏಯ್ ಯಾರು ಮಾತಾಡ್ಬೇಡ ನೀ.
ಇಲ್ಲಂದ್ರೆ ಸುಮ್ಮನೆ ಸರಸ. ನನ್ನ ಗಂಡಗ ನಿನ್ನ ಗಂಡನ ಸರಿಯಕ ಹೋಗೋದಿಲ್ಲ.
ಹಾ, ನಾ ಕೇಳಿರ್ತಕ್ಕಂಥ ಘರ್ಷಣೆ ಬರ್ದಿಟ್ಕೋಬೇಕಾರ ಬಂದ್ರೆ ಹೇಳ.
ನಿನ್ನ ಗಂಡ ಭಾಳ ಚಲೋ ಐತೇಳ, ನನ್ನ ಗಂಡ ಒಂದ್ ಸ್ವಲ್ಪ ಹುಚ್ಚ ಐತೇಳ. ಅದು ನಿಮ್ಮವ್ ಚಲೋ ಅದಾನವ, ನಮ್ಮವ್ ಚಲೋ ಇಲ್ಲ.
ಏ ಭಾಳ ಚಲೋಪ್ಪ ನಮ್ಮವು, ಏನ್ ಮಾಡ್ಲಪ್ಪ ನಾನು?
ಈ ಕಡೆ ಬಂದೈತಿ, ಹಿಂದ್ ಬಂದೈತಿ. ನಿನ್ನ ರಾತ್ರಿ ಸಿಕ್ಕಿರ್ ನೋಡ್ತಿದ್ದಿ ಬಾ.
ಇರ್ಲಿ ಇರ್ಲಿ, ಮತ್ತಿನ್ನೇನ್ ಮಾಡಕ್ ಬರ್ತೈತಪ್ಪ, ಬಂದವ್ರನ್ನ ಬಿಡ್ಕೋತ ಹೋಗೋದು.
ಹಂಗ ಹಂಗಲ್ಲ ಬಾರ್ಸೋ ತಗೋತಾನ ಏನಾತಿವ?
ಹಾ, ಅದಕ್ಕಿರ್ಲಿ. ಹಾ, ಯಥಾ ಪ್ರಕಾರ ಒಂದು ಕ್ಯಾಲಿ ಹೆಂಗಪ್ಪ ಅಂತ ಕೇಳಿದ್ರೆ.
ಯಾವ ಚಾಲ?